ಸ್ವಾಮಿ ಕಳ್ಳೆಕಾಯಿ ಜಾತ್ರೆ ಪುರಾತನ ಕಾಲದಿಂದಲೂ ಕಳ್ಳೆಕಾಯಿ ಜಾತ್ರೆ ತುಂಬಾ ವರ್ಷಗಳಿಂದ ನಡೀತಾ ಇದೆ. ಅದೇ ರೀತಿ ಇಲ್ಲಿ ನಮ್ಮ ಆನೇಕಲ್ ಸುತ್ತಮುತ್ತಲ ಗ್ರಾಮಗಳವರೆಲ್ಲಾನು ಬರ್ತಾರೆ. ಅನ್ನದಾನ ನಡೆಯುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದನೂ ಅನ್ನದಾನ ಕಂಟಿನ್ಯೂಸ್ ಆಗಿ ನಡೀತಾ ಇದೆ, ಈಗಲೂ ನಡೀತಾನೆ ಇದೆ. ಮತ್ತೆ ಇಲ್ಲಿ ವಿಶೇಷವಾಗಿ ಚಿನ್ನಪ್ಪ ಸ್ವಾಮಿ ಆವರಣ ಅಂತಾನೆ ಕರಿತೀವಿ. ಆ ಚಿನ್ನಪ್ಪ ಸ್ವಾಮಿ ಒಂದು ಜಾತ್ರೆ ಮೊದಲಿಂದಲೂ ನಡ್ಕೊಂಡ್ ಬರ್ತಾ ಇದೆ. ಮತ್ತೆ ಇಲ್ಲಿ ಶನಿಮಾರ ಸ್ವಾಮಿ ದೇವಸ್ಥಾನ ಇದೆ, ಹಾಗೆ ಗುರು ರಾಘವೇಂದ್ರದ ದೇವಸ್ಥಾನ. ಮತ್ತು ಇವತ್ತು ಕಾರಿಕ ಕಾರ್ತಿಕ ಮಾಸದ ಕೊನೆ ಸೋಮವಾರ ಇರೋದ್ರಿಂದ ಆ ಈಶ್ವರನಿಗೆ ವಿಶೇಷವಾದ ಅಲಂಕಾರ ಇದೆ. ಇಲ್ಲಿ ಐದು ದೇವಸ್ಥಾನಗಳಿದೆ. ಅದು ಮೊದಲಿಂದನೂ ವಿಶೇಷವಾಗಿ ಆ ಶಿವರಾತ್ರಿ, ಮತ್ತೆ ಅದನ್ನು ಬಿಟ್ರೆ ಎರಡನೇದಾಗಿ ಆ ಸ್ವಾಮಿ ಜಯಂತಿ, ಶ್ರಾವಣಗಳು, ಇದೇ ರೀತಿ ಇಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇದೆ. ಇದು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕಳ್ಳೆಕಾಯಿ ಜಾತ್ರೆ ಇದೇ ಮೊದಲು, ಇಲ್ಲೇ ಫಸ್ಟ್ ನಡೀತಾ ಇರೋದು. ಇಲ್ಲಿ ವಿಶೇಷವಾಗಿ ಕಳ್ಳೆಕಾಯಿ ಜಾತ್ರೆ ಅಂತಾನೆ ವಿಶೇಷ, ತುಂಬಾ ವಿಶೇಷವಾಗಿ ನಡೀತಾ ಇದೆ. ರವಿಸುತ ಭಜನೆ ಮಂದಿರ ಮೊದಲಿಂದಲೂ ಇಲ್ಲಿ ದೇವಸ್ಥಾನ, ಶನಿಮಾರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಚಿತ್ರ ಇದು. ಇಲ್ಲಿ ಅನ್ನದಾನ ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಅನ್ನದಾನ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಈ ಚಿನ್ನಪ್ಪ ಸ್ವಾಮಿ ಜಾತ್ರೆಗೆ ಬೊಮ್ಮಾಯಿ ಚಿನ್ನಪ್ಪ ಸ್ವಾಮಿ ಜಾತ್ರೆಗೆ ಇವರ ವಂಶಸ್ಥರೇ ಇದಕ್ಕೆ ಕಾರಣಕ ಮೂಲಕರ್ತರು. ಈ ಎಂಬ ಒಂದು ಕೆಲವು ವರ್ಷಗಳಿಂದ ಈ ಕಳ್ಳೆಕಾಯಿ ಜಾತ್ರೆಗೆ ಅನ್ನದಾನದ ಪ್ರಮುಖ ಪಾತ್ರ ವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಇದು ಬೇವಿನ ಮರದ ವಂಶಸ್ಥರ ಮನೆಯಿಂದ ಬೇವಿನ ಮರದ ಲಿಂಗಪ್ಪ ಅವರ ಮಗ, ದೊಡ್ಡ ಮಗ ಬಿ ಚಿಕ್ಕಣ್ಣ ಅಂತ, ಅವ್ರ ಹೆಸರಿನ ಮೇಲೆ ಪ್ರತಿ ವರ್ಷನೂ ಇಲ್ಲಿ ಕಡಲೆಕಾಯಿ ಪರಿಷೆಯಿಂದ ಅನ್ನದಾನ ಸೇವೆ ಮಾಡಿಸ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ.
ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಚಿನ್ನಪ್ಪ ಸ್ವಾಮಿಗಳು ಅವಧೂತರು. ಅವರು ದೇವರ ಸಮಾನ ಇರ್ತಕ್ಕಂಥ ಇವರಿಗೆ ಪ್ರತಿ ವರ್ಷನ ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ವಿ. ಲಾಸ್ಟ್ ಸೋಮವಾರ, ಕಾರ್ತಿಕದ ಲಾಸ್ಟ್ ಸೋಮವಾರ, ಇದರಲ್ಲಿ ನಮ್ಮ ಬೇವಿನ ಮರದ ಹನುಮಂತಪ್ಪ ಅವರ ವಂಶಸ್ಥರಾದ ಇವರು ಸುಮಾರು ವರ್ಷದಿಂದ ಅನ್ನದಾನ ಎಲ್ಲ ಪೂರ ಅವ್ರದ್ದೇ. ಎಂಟೈರ್ ಇವತ್ತೇನ್ ಖರ್ಚಿದೆ ಎಲ್ಲ ಅವ್ರದ್ದೇ. ಅವ್ರು ಯಾಕಂದ್ರೆ ಅವ್ರ ವಂಶಸ್ಥರು ಅವ್ರು ಉಳ್ಸ್ಕೊಂಡ್ ಬಂದಿದ್ದಾರೆ. ವಂಶಸ್ಥರ ಅವರ ನಡವಳಿಕೆ ಏನಿದೆ ಹಿಂದೆ ಇವೆಲ್ಲ ಅವರು ಇದುವರೆಗೂ ನಡ್ಕೊಂಡು ಹೋಗಿದ್ದಾರೆ. ಇನ್ ಮುಂದೂ ನಡ್ಕೊಂಡು ಹೋಗ್ತಾರೆ. ದೇವರ ಆಶೀರ್ವಾದ ಮಟ್ಟು ಇವರಿಗೆ ಆಯುರ ಆಯುಷ್ಯ ಕೊಟ್ಟು ಒಂದು ಕಾಪಾಡಲಿಲ್ಲ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ಪರ್ಸುಗಳು ದಯವಿಟ್ಟು ಹುಷಾರಾಗಿ ಇಟ್ಕೊಳ್ಳಿ. ಮೊಬೈಲು, ಪರ್ಸು, ಹಣವನ್ನು ಜೋಪಾನವಾಗಿ ಇಟ್ಟುಕೊಳ್ಳಿ. ಯಾರ ಕೈಗಾದರೂ.